ನಮಸ್ತೆ ಕರ್ನಾಟಕ ಜನತೆಗೆ, ನನ್ನ ಚಾನಲ್ಗೆ ಮರಳಿ ಸ್ವಾಗತ. ಇವತ್ತು ನಾವು ಬಂದೇವಿ ನಮ್ಮ ಹಾವೇರಿ ಜಿಲ್ಲೆಯ ಹಿರಿಮೆ ಶಿಗ್ಗಾಂವ್ ತಾಲೂಕಿನ ಬಂಕಾಪುರದ ನವಿಲು ಪಕ್ಷಿಧಾಮಕ್ಕೆ. ಈ ಪಕ್ಷಿಧಾಮ ಸ್ವಲ್ಪ ಡಿಫ್ರೆಂಟ್ ಐತ್ರಿ. ಯಾಕಂತಂದ್ರೆ ನಿಮ್ಗೆ ನಾರ್ಮಲಾಗಿ ಪಕ್ಷಿಧಾಮ ಅಂತ ಅನ್ಸಂಗಿಲ್ಲ. ಯಾವುದೋ ಒಂದು ಗದ್ದೆಗೆ ಬಂದೆವು ಏನೋ, ಒಂದು ಕಂಪ್ಲೀಟ್ ನಿಮಗೆ ಒಂದು ಸರೌಂಡಿಂಗಲ್ಲಿ ಫುಲ್ ಫಾರ್ಮಿಂಗ್ ಎಲ್ಲ ಕಾಣ್ ನೋಡೋಕೆ ಸಿಗ್ತೈತಿ. ಫುಲ್ ಕಂಪ್ಲೀಟ್ ಗ್ರೀನರಿ ಐತಿ. ಸೊ ಅದೇ ರೀತಿ ಅಲ್ಲಿ ಗೋಶಾಲೆನೂ ಐತಿ, ಅದಕ್ಕೋಸ್ಕರ ಹುಲ್ಲನ್ನು ಕೂಡ ಬೆಳೆಸಿದ್ದೈತಿ. ನಾ ಹೋಗಿದ್ದ ಟೈಮಿಂಗ್ ಸ್ವಲ್ಪ ರಾಂಗ್ ಇತ್ತು ರೀ, ಬೇಗನೆ ಹೋಗ್ಬಿಟ್ಟಿದ್ವಿ. ಸೊ ಎಲ್ಲನೂ ಎಕ್ಸ್ಪ್ಲೋರ್ ಮಾಡ ಅಂತಿದ್ವಿ. ಸೊ ದೂರ ದೂರದಾಗೆಲ್ಲ ಕಾಣ ಅಂತಿತ್ತು. ಆದ್ರೆ ಕಾಣ್ತಾ ಕಾಣ್ತಾ ಹೆಂಗೆ ಅಂತಿತ್ತು ಅಂತಂದ್ರೆ ಅವ್ರು ಹೆದರ್ಕೊಂಡು ಹೆದರ್ಕೊಂಡು ಓಡೋಗೋ ಅಂತಿದ್ವು. ಸೊ ಇಲ್ಲಿ ಒಂದು ಕಡೆ ನೀವು ನೋಡೋಕ್ಕೂ ಸಿಗ್ತೈತೆ, ಅಲ್ಲೇ ನವಿಲು ಹಾರ್ಕೊಂಡು ಹೊಂಟಿದ್ದು. ಸೊ ಮತ್ತು ಸ್ವಲ್ಪ ವೇಟ್ ಮಾಡಿದ್ವಿ ಎಲ್ಲ ಕಡೆ ನೋಡ್ಕೊತ ಎಲ್ಲಿ ಹತ್ತಿರ ನೋಡೋಕೆ ಸಿಗ್ತೈತೆ ಅಂಥೇಳಿ. ಸೊ ನಮ್ಮ ಡಿ ಎಸ್ ಎಲ್ ಆರ್ ಕ್ಯಾಮ್ರಾನೂ ತೊಗೊಂಡೋಗಿದ್ವಿ. ಈಗ ಸಿಗ್ತೈತಿ ಆಮೇಲೆ ಸಿಗ್ತೈತಿ ಅಂಥೇಳಿ ಕಾದು ಕಾದು ಸೊ ಫೈನಲಿ ನಮ್ಮ ರಾಷ್ಟ್ರ ಪಕ್ಷಿ ನವಿಲು ನೋಡಿದ್ದ ಕ್ಷಣ ಮೈ ರೋಮಾಂಚನ ಆದರೆ ಒಂದು ಕ್ಷಣಕ್ಕೆ wow wow wow, just looking like a wow ಅಂತ ಅನ್ನಿಸ್ಬಿಡ್ತು. ಮತ್ತೆ ಸಿಗೋಣ ಹೊಸ ಸುದ್ದಿಯೊಂದಿಗೆ ಹೊಸ ವಿಡಿಯೋದಲ್ಲಿ. Thanks for watching. Like, subscribe and comment.